ಬಸವಣ್ಣನವರ ಜನ್ಮ ಜಯಂತಿಯ ಶುಭಾಶಯಗಳು. ಈ ಬಸವ ಜಯಂತಿ ನಿಮಿತ್ತ ನಾನು ಬರೆದಿರುವಂಥ ಕವಿತೆಯೊಂದನ್ನು ತಮ್ಮ ಮುಂದೆ ವಾಚಿಸುವೆ. ನನ್ನ ಹೆಸರು ಡಾಕ್ಟರ್ ನೆಲ್ಲಿಕಟ್ಟೆಯ ಸಿದ್ದೇಶ್. ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಸಹ ಪ್ರಾಧ್ಯಾಪಕನಾಗಿ ಮತ್ತು ಡಾಕ್ಟರ್ BR Ambedkar ಅಧ್ಯಯನ ಕೇಂದ್ರದ ನಿರ್ದೇಶಕನಾಗಿ ಕಾರ್ಯನಿರ್ವಹಿಸುತ್ತಿರುವೆ. ಕವಿತೆಯ ಶೀರ್ಷಿಕೆ ತಿಳಿಯಾಗಿಸು ಬಾ ಬಸವೇಶ. ಬೇರ್ಪಟ್ಟ ಕಾರ್ಕೋಟದ ಬದುಕು ಆಗಿದೆ ಜನತೆಗೆ ಮಹಾತೊಡಕು. ಬೇರ್ಪಟ್ಟವರಿಗೆ ಓಂಕಾರದ ಬೆಸುಗೆ ಹಾಕಿ, ಪಂಚಾಚಾರದ ಶಿವದಾರವ ಹಾಕಿ, ಕಾಯಕದೊಳಗೆ ಕೈಲಾಸ ತೋರಿಸಿ, ಸತ್ಯ ಶುದ್ಧತೆಯ ಉಡುಪು ತೊಡಿಸಿ, ನಿಯತ್ತಿನ ಬಾಳಿಗೆ ಬೆಳಕು ತೋರಿದ ಮಹಾ ಬೆಳಕಿನ ಬೆಳಕೆ ನೀ ಜ್ಞಾನಸೌಧ. ತೊಳೆದಿರುವೆ ಎಲ್ಲರೊಳಗಿನ ಕೊಳಕು, ತೋರಿರುವೆ ಸರ್ವರಿಗೂ ಮಹಾ ಬೆಳಕು. ಜಾತಿ ಜಾತಿಯ ಕಂದಕವ ಜಾಲಾಡಿಸಿ, ಆದರ್ಶ ಅನುಕರಣ ವಿವಾಹ ಕೂಡಿಸಿ, ಕರ್ಮಠರ ಕ್ರೂರತೆಯನ್ನು ಖಂಡಿಸಿ, ಜ್ಞಾನ ಅಂಕುಶವ ಅಹಮ್ಮಿಗೆ ತೊಡಿಸಿ, ಸಮ ಸಮಾಜದ ಪ್ರತಿಪಾದಕನೇ, ಆತ್ಮೋದ್ಧಾರದ ಹೆದ್ದಾರಿ ನಿರ್ಮಿಸಿದಾತನೇ, ಅಂತರಂಗ ಬಹಿರಂಗ ಸುದ್ದಿಗೆ ಕೂಗಿ ಕರೆದವನೇ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೆಂದು ಸಾರಿದ ಧೀರನೇ, ಅರಿವು ಪರಮಾನಂದದ ಸೋಪಾನವಾಗಿಸಿ, ವ್ಯಕ್ತಿ ಶಕ್ತಿಯಾಗಿಸಿದ ಅರಿವನ್ನೇ ಗುರುವಾಗಿಸಿ, ಧರಣಿಯನ್ನು ಭರಣಿಯಾಗಿಸಿದ ಬಸವೇಶ, ಕರಗಿಸು ಬಾ ತುಂಬಿ ತುಳುಕುವ ಕಲ್ಮಶ. ತಲ್ಲಣಿಸುವ ತನುವಿಗೆ ತಂಪನ್ನೆರೆ ಬಾ, ತಲ್ಲಣಿಸುವ ಸಂಕಟವ ನಾಶಗೊಳಿಸು ಬಾ. ಇರುವ ಅರಿವನು ಹರಿವ ಆಳವನು, ಜೀವ ಜಗದ ಕರ್ಮದ ಮರ್ಮವನು ತಿಳಿಸಿ ತಿಳಿಯಾಗಿಸು ಬಾ ಬಸವೇಶ. ಕಪಟಿಗಳ ಕಲ್ಮಳೆಯಿಂದ ರಕ್ಷಿಸು ಜಗದೀಶ, ಕಪಟಿಗಳ ಕಲ್ಮಳೆಯಿಂದ ರಕ್ಷಿಸು ಜಗದೀಶ. ಧನ್ಯವಾದಗಳು.